ನಮಸ್ಕಾರ ಕರ್ನಾಟಕ, ನಾವು ಇವಾಗ ಹೋಗ್ತಾ ಇರುವಂಥದ್ದು ಟಾಮ್ ಬ್ರಿಡ್ಜ್, ಕೌಶಿಕ ಹತ್ರ ಇರುವಂತಹ ಟಾಮ್ ಬ್ರಿಡ್ಜ್ಗೆ ಹೋಗ್ತಾ ಇದ್ವಿ. ನಾವು ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇರೋದ್ರಿಂದ ನಮಗೆ ಈ ರಸ್ತೆ ಸಿಕ್ತು. ಬೆಟರ್ ನೀವೇನಂದರೆ ಮೈಸೂರು ರಸ್ತೆಯಲ್ಲಿ ಹೋಗಿ ಅಲ್ಲಿಂದ ಕೌಶಿಕಕ್ಕೆ ಹೋದರೆ ನೋಡಿ ಈ ಟಾಮ್ ಬ್ರಿಡ್ಜ್ಗೆ ನೀವು ಬರ್ಬೋದು. ಇದು ಭಾಳಷ್ಟು ಚೆನ್ನಾಗಿದೆ. ಸೇಫ್ಟಿ ಮ್ಯಾನರಿಂದ ನೀವು ಇಲ್ಲಿಗೆ ಬಂದರೆ ಭಾಳ ಉತ್ತಮವಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಕಾಲುವೆ. ಇದೇ ಕಾಲುವೆಯಲ್ಲಿ ನೀರುಗಳು ಹರಿಯುವಂಥದ್ದು. 10 ಅಡಿ ಇದೆಯಂತೆ ಆ ಕಾಲುವೆ. 10 ಅಡಿಲಿ ನೀರುಗಳು ಹರಿಯುತ್ತೆ. ಯಗಚಿ ಏನಿದೆ, ಯಗಚಿ ಹೊಳೆಯ ನೀರುಗಳು ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಟಾಮ್ ಬ್ರಿಡ್ಜನ್ನು ನಿರ್ಮಾಣ ಮಾಡಿದ್ದಾರೆ. ಈ ಟಾಮ್ ಬ್ರಿಡ್ಜ್ಗೆ ನೀವೇನಾದರೂ ಬರ್ತೀನಿ ಅಂದರೆ ಸೈಕ್ ಆಗೋದಂತೂ 200% ಗ್ಯಾರಂಟಿ ಅಂತಲೇ ಹೇಳ್ತೀನಿ. ಸುಮಾರು ಹೋಗ್ತಾ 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 ನಿಮಗೆ 150 ಅಡಿ ಎತ್ತರದಲ್ಲಿ ನೀವು ನಡೀತಾ ಹೋಗ್ತೀರಿ. ಇದೊಂಥರ ಅಡ್ವೆಂಚರ್ ಅಂತಲೇ ಹೇಳ್ಬೋದು. ನಿಮಗೆ ಮನಸ್ಸು ಮತ್ತು ನೀವು ಗಟ್ಟಿಯಾಗಿದ್ದರೆ ಈ ಟಾಮ್ ಬ್ರಿಡ್ಜ್ ಒಳಗೆ ನೀವು ನಡಿಬೋದು. ಚಿಕ್ಕದಾದಂತಹ ಕಾಲು ದಾರಿಯಲ್ಲಿ ಇದನ್ನು ನೀವು ನಡ್ಕೊಂಡು ಹೋಗ್ಬೋದು. ನಾನು ಅರ್ಧ ದಾರಿಗೆ ಬಂದು ಯಾಕೋ ತಲೆ ತಿರುಗ್ತು ಅಂತ ಹೇಳ್ಬಿಟ್ಟು ವಾಪಸ್ ಬಂದೆ ನಾನು. ಕೆಳಗಡೆಯಿಂದ ನಾನು ನಿಮಗೆ ತೋರಿಸ್ತಾ ಬರ್ತೀನಿ ಇದು ಹೇಗಿದೆ ಅಂತ ಹೇಳಿ. ಇದು ಕೌಶಿಕ ಏನಿದೆ, ಕೆರೆ ಏನಿದೆ, ಅದಕ್ಕೆ ಅಡ್ಡಲಾಗಿ ಇದನ್ನ ನಿರ್ಮಾಣ ಮಾಡಿದೆ. ಬಹಳಷ್ಟು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂತಹ ಈ ಟಾಮ್ ಬ್ರಿಡ್ಜು ಬಹಳಷ್ಟು ಪ್ರವಾಸಿಗರನ್ನ ತನ್ನತ್ತ ಸೆಳೀತಾ ಇದೆ. ಇಲ್ಲಿಗೆ ಬರಬೇಕಾದ್ರೆ ಚಿಕ್ಕ ಮಕ್ಕಳನ್ನ ದಯವಿಟ್ಟು ಯಾರು ಕೂಡ ಈ ಟಾಮ್ ಬ್ರಿಡ್ಜ್ ಮೇಲೆ ನಡಿಲಿಕ್ಕೆ ಕರ್ಕೊಂಡು ಹೋಗ್ಬೇಡಿ. ಯಾಕಂದರೆ ಯಾವುದೇ ರೀತಿಯಾದಂಥ ಸೇಫ್ಟಿಗಳಿಲ್ಲ. ಸೊ ಅದಕ್ಕೆ ನೀವೇನಾದರೂ ಕರ್ಕೊಂಬಂದರೆ ನೀವೇ ಹೊಣೆಗಾರರಾಗ್ತಿರ್ತೀರಿ. ತುಂಬ ಜನ ಆಲ್ರೆಡಿ ಇದ್ರ ಮೇಲೆ ಹೋಗಿ ಆ ತುದೀಲಿ ನಿಂತ್ಕೊಂಡು ಫೋಟೋ ಸೆಕ್ಷನ್ ಎಲ್ಲ ಮಾಡಿಕೊಂಡು ಎಲ್ಲ ಬಂದಿದ್ದಾರೆ. ನಾವು ಆ ಅರ್ಧ ದಾರಿಗೆ ಬಂದು ವಾಪಸ್ ಕೆಳಗಡೆಯಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ತುಂಬ 200% ನೀವಂತೂ ಖುಷಿ ಪಡ್ತೀರಿ ಈ ಜಾಗಕ್ಕೆ ಬಂದರೆ. ಇದು ಕೌಶಿಕ ಕೆರೆ ಆಗಿದೆ ನೋಡಿ. ಈ ಕೆರೆಗೆ ಅಡ್ಡಲಾಗಿ ಇದನ್ನ ನಿರ್ಮಾಣ ಮಾಡಿದ್ರು. ಸುಮಾರು ಕೆಳಗಡೆಯಿಂದ ಮೇಲ್ವರೆಗೂ 150 ಅಡಿ ಎತ್ತರ ಇದೆ ಅಂತ ಹೇಳ್ತಾರೆ. ಬಟ್ ಎಕ್ಸಾಕ್ಟ್ ಆಗಿ ಅದು ಎಷ್ಟಿದೆ ಅಂತ ಗೊತ್ತಿಲ್ಲ. ಬಟ್ ನೋಡಿ, ಅಲ್ಲಿ ಪ್ರೇಮಿಗಳೆಲ್ಲ ಇದ್ದಾರೆ, ಲವರ್ಸ್ಗಳಾಗಿರ್ಬೋದು, ಮತ್ತೆ ಕಾಲೇಜ್ ಹುಡುಗರೆಲ್ಲ ಬಂದಿದ್ದಾರೆ.
ಹೇಳ್ತೀನಿ, ಇದು ನಿಮ್ಮ ಧೈರ್ಯಕ್ಕೆ ಮೆಚ್ಚಲೇಬೇಕು ಎರಡು ಜನಕ್ಕೂ.
ನಿಮ್ಗೆ ತೋರಿಸ್ತೀನಿ ನೋಡಿ.
ನಿಮ್ಮ ಎರಡು ಜನ ಧೈರ್ಯಕ್ಕೆ ಮೆಚ್ಚಲೇಬೇಕು ಅಂತ. ಅಯ್ಯೋಯ್ಯೋ, ದೇವರಾಣೆಗೂ ಬರಲ್ಲ, ಆಗಲ್ಲ. 150 ಅಡಿ ಇದೆ ಅಂತೆ. ಸಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕನ್ನು ನೀಡಿ, ನಮಗೆ ಸಪೋರ್ಟ್ ಮಾಡಿ. ಇದೇ ಥರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಇದೇ ಥರದಂಥ ವ್ಯೂ ಪಾಯಿಂಟ್ಗಳನ್ನು ನಿಮ್ಮ ತೋರಿಸುವಂಥ ಕಾರ್ಯಗಳನ್ನು ನಾವು ಮಾಡ್ತಾ ಬರ್ತೀವಿ ಅಂತ ಹೇಳ್ತಾ ಎಲ್ರಿಗೂ tata, bye bye, good bye ಅಂತ ಹೇಳ್ತಾ.